ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
RSS ನೂರು ವರ್ಷ ತುಂಬಿದ ಸಂದರ್ಭದಲ್ಲಿ ಬಿಟಿಎಂ ಕ್ಷೇತ್ರದಲ್ಲಿ ಸಾವಿರಾರು RSS ಕಾರ್ಯಕರ್ತರು ಸಂಘ ಕಟ್ಟಿದ ಸಂಸ್ಥಾಪಕರ ಭಾವಚಿತ್ರಕ್ಕೆ ಹೂ ಹಾಕುವ ಮೂಲಕ ಬಿಟಿಎಂ ಕ್ಷೇತ್ರದ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ RSS ಕಾರ್ಯಕರ್ತ ಶ್ರೀಧರ್ ರೆಡ್ಡಿ ಮಾತನಾಡಿ, ದೇಶ ರಕ್ಷಣೆಗೆ ಹಾಗೂ ಪ್ರಕೃತಿ ವಿಕೋಪದಲ್ಲಿ ಸ್ವಯಂ ಸೇವಕರ ಕೊಡುಗೆ ಅಪಾರ ಎಂದು ಹೇಳಿದರು.
ಸ್ವಯಂ ಸೇವಕರು ನೀವು ಅದನ್ನ ನೋಡ್ಬೋದು. ಹಾಗೆ ಮುಂಭಾಗ.
ಇವತ್ತು ಬೆಂಗಳೂರಿನಲ್ಲಿ ಸುಮಾರು ನೂರಕ್ಕಿಂತ ಹೆಚ್ಚು ಸ್ವಯಂ ಸೇವಕರ ನೂರನೇ ವರ್ಷ ಶಬ್ದ ಶತಾಬ್ದಿ ಆ, ವಾರ್ಷಿಕೋತ್ಸವಕ್ಕೆ ತುಂಬ ಎಲ್ಲ ಕಡೆ ತುಂಬ ಚೆನ್ನಾಗಾಗಿದೆ. ಮತ್ತು ನಮ್ಮ ಬಿ ಟಿ ಎಂ ಕ್ಷೇತ್ರದಲ್ಲಿ ಮೂರು ಕಡೆ ಆಗಿದೆ ಇವತ್ತು. ಬೆಳಗ್ಗೆ ಕೋರಮಂಗಲದಲ್ಲಿ, ಈಗ ಸಂಜೆ ಬಿ ಟಿ ಎಂ ಲೇಔಟಲ್ಲಿ, ಆಮೇಲೆ ಈಜಿಪುರದಲ್ಲಿ. ಈ ಮೂರು ಕಡೆನೂ ಒಳ್ಳೆ ಸಂಖ್ಯೆಯಲ್ಲಿ ಒಂದು ಬೋ ಬೆಳಗ್ಗೆ ಕೋರಮಂಗಲದಲ್ಲಿ ಸುಮಾರು ಒಂದು ನಾನ್ನೂರು ಸಂಖ್ಯೆಯಲ್ಲಿ, ಇಲ್ಲಿ ಬಿ ಟಿ ಎಮ್ ಅಲ್ಲಿ ಮುನ್ನೂರು ಸಂಖ್ಯೆಯಲ್ಲಿ, ಮತ್ತು ಅಲ್ಲಿ ಒಂದೊಂದು ಐನೂರು ಸಂಖ್ಯೆಯಲ್ಲಿ ಒಳ್ಳೆ ಹಂಡ್ರೆಡ್ ಇಯರ್ಸ್ ಶತಾಬ್ದಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ತುಂಬಿದ್ದಕ್ಕೆ ಆ, ಇದು ಅದ್- ಇದು ವಿಜೃಂಭಣೆಯಿಂದ ಆ, ಆಚರಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಇಲ್ಲಿ ಸ್ಥಳೀಯರು ಎಲ್ಲರೂ ತುಂಬ ಸಹಕಾರ ಕೊಟ್ಟು ಯಶಸ್ವಿ ಮಾಡಿದ್ದಾರೆ.